ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಹಿರೇಕೆರೂರು ರೂರಲ್ಲು ಗೊಡಚಿಕೊಂಡ ಅಂತ. ಸೊ ಅಲ್ಲಿದ್ದೀವಿ. ಇದು ಗುಣಿ ಗೊಬ್ಬರ ಕೊಟ್ಟಿದ್ದು, ಬಟ್ ಟಾನಿಕ್ ಯಾವುದೂ ಕೊಟ್ಟಿಲ್ಲ. ಸೊ ಅವ್ರದ್ದೇನೋ ಸಮಸ್ಯೆ ಆಗಿ ಅವ್ರು ಫೋನ್ ಮಾಡಿರಲಿಲ್ಲ. ಬಟ್ ನಾನು ಈ ರೂಟ್ ಬಂದಿದ್ನಲ್ಲ, ಶುಂಠಿ ಹೇಗಿದೆ ಅಂತ ನೋಡೋಣ ಅಂತ ವಿಸಿಟಿಂಗ್ ಬಂದಿದ್ದೀನಿ. ಸೇಮು ರಮೇಶ್ ಅಣ್ಣಂದೇ 3 ತಿಂಗಳು ಶುಂಠಿನೂ ಇದು ಈ ತಿಂಗಳು ಈಗ 5ನೇ ತಾರೀಕು ಬಂದರೆ 3 ತಿಂಗಳು ಶುಂಠಿ ನೋಡಿ. ಅದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೀವೇ ಅಬ್ಸರ್ವ್ ಮಾಡಿ. ಸೊ ನಮ್ಮದು ಗುಣಿ ಗೊಬ್ಬರ ಕೊಟ್ಟು ಮತ್ತು ನಮ್ಮದು ಮೇಲ್ಗೊಬ್ಬರಗಳನ್ನ ಕೊಟ್ಟು, ಸೊ ಗುಣಿ ಗೊಬ್ಬರ ಕೊಟ್ಟಿರೋದಕ್ಕೂ ಸ್ಪ್ರೇಗಳು ಕೊಟ್ಟಿರೋದಕ್ಕೂ, ಸೊ ಅಂದರೆ ಇದಕ್ಕೆ ಜೀವಾಣು ಗೊಬ್ಬರಗಳನ್ನೇನು ಕೊಟ್ಟಿಲ್ಲ. ಜಸ್ಟ್ ಏನಂತ ಅಂದರೆ ಗುಣಿ ಗೊಬ್ಬರ ಒಂದೇ ಕೊಟ್ಟಿದ್ದು. ಸೊ ಈ ಮಟ್ಟಕ್ಕಿದೆ. ಸೊ ಇವ್ರದ್ದು 2 ಎಕರೆ ಫ್ಲ್ಯಾಟೇನೆ. ಸೊ ಟೋಟಲ್ ಒಟ್ಟು 75 ಚೀಲ ಕೊಟ್ಟಿದ್ದು. ಚೆನ್ನಾಗಿದೆ ಶುಂಠಿ, ಬಟ್ ಇನ್ನೂ ಒಂಚೂರು ಡೆವಲಪ್ಮೆಂಟ್ ಆಗೋದು ನಮ್ಮ ಟಾನಿಕ್ಗಳು ಕೊಟ್ಟಿದ್ದಿದ್ರೆ. ಸೊ ಒಂದು ಕಡೆಯಿಂದ ನೋಡ್ಕೊಂಬರೋಣ ಬನ್ನಿ. ಜಸ್ಟ್ ನಮ್ಮ ಗುಣಿ ಗೊಬ್ಬರ ಸ್ಪ್ರೇಗಳು ಕೊಟ್ಟಿದ್ದಾರೆ ಅಷ್ಟೇ. ಸ್ಪ್ರೇ ನನ್ನೇನು ಕೇಳಿ ಕೊಟ್ಟಿಲ್ಲ. ಬಟ್ ನನ್ನ ಪ್ರಕಾರ 3 ತಿಂಗಳಿಗೆ ಇನ್ನೂ ಡೆವಲಪ್ಮೆಂಟ್ ಬರೋದು, ಫುಲ್ ಬೆಡ್ಡೆ ಕವರ್ ಆಗಿರೋದು. ನೀರು ಹೊಡಿತಿದ್ದಾರೆ. ಇದು ಕೊನೆಗೆ ಹಾಕಿದ್ದಿದ್ದು. ಟೋಟಲ್ 2 ಬ್ಯಾಚ್ ಮಾಡಿದ್ದಾರೆ, ಒಟ್ಟು 3 ಎಕರೆ. ಸೊ ಆ ಕಡೆಯಿಂದ ಅದನ್ನು ನೋಡ್ಕೊಂಬರೋಣ, ಈಗ ಜಸ್ಟ್ ಇದನ್ನು ನೋಡ್ಕೊಂಡು ಹೋಗೋಣ. ಸೊ 5ನೇ ತಾರೀಕು ಬಂದರೆ 3ನೇ ತಿಂಗಳಂತೆ, 3 ತಿಂಗಳು ತುಂಬುತ್ತಂತೆ.
ನಮ್ದು ಯಾವುದೋ ಟಾನಿಕ್ ಕೊಟ್ಟಿಲ್ಲ. ಸೊ ಗುಣಿ ಗೊಬ್ಬರ ಮಾತ್ರ ಕೊಟ್ಟಿಲ್ಲ ಅಷ್ಟೇ, ಜೀವಾಣು ಗೊಬ್ಬರಗಳನ್ನೂ ಕೊಟ್ಟಿಲ್ಲ ಇದಕ್ಕೆ. ಪೂರ್ತಿ ನಮ್ಮ ಸಿಸ್ಟಮಲ್ಲಿ ಮಾಡಿರೋ ಅಂಥ ಶುಂಠಿ ನೆನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಕೇಳ್ದಲ್ಲೇ ಒಂದು ಹುಲ್ಕಡ್ಡಿನೂ ಇರಿಸಿಲ್ಲ ಭೂಮಿಲಿ. ಸೊ ಇದು ಜಸ್ಟು ನಮ್ಮ ಗುಣಿ ಗೊಬ್ಬರ ಕೊಟ್ಟಿರೋಂಥದ್ದು. ಅದ್ರ ಕೆಲಸ ಏನು ತೋರಿಸ್ಬೇಕಾದ್ ತೋರಿಸೈತೆ. ಸೊ ಇನ್ನು ಟಾನಿಕ್ ಎಲ್ಲ ಕೊಟ್ಕೊಂಡಿದ್ರೆ ಇನ್ನೂ ಡೆವಲಪ್ಮೆಂಟ್ ಇರೋದು ಶುಂಠಿ. ಎಲೆ ಚುಕ್ಕಿ ಎಲ್ಲ ಸ್ಟಾರ್ಟ್ ಆಗೈತೆ, ಕುಟ್ಕೊಂಡಿದ್ರು ಹೆಂಗೋ ಗೊತ್ತಿಲ್ಲ. ಅಲ್ಲೆಲ್ಲ ಈ ಕಂಬಳಿ ಹುಳ್ಗಳು ಟೈಪು ಸಣ್ಣ ಹುಳುಗಳು ಜಾಸ್ತಿ. ಇನ್ನೂ ಡೆವಲಪ್ಮೆಂಟ್ ಇರೋದು. ಬಟ್ಟು ಅವರೇನೋ ಊರಲ್ಲಿ ಇರಲಿಲ್ಲ 2 ತಿಂಗಳು ಅಂತ ಅಂದರು. ಸೊ ಇದೆಲ್ಲ ಈ ಕಳೆ ತೆಗ್ಸಿದ್ದಾರೆ ನೋಡಿ. ಸೊ ಕೆಳಗ್ಲವರೆಗೂ ಇವ್ರದೇನೆ. ಸೊ ಈ ಕಡೆ ಪೈಪ್ ಲೈನ್ ಕೊಟ್ಟಿರೋಂಥದ್ದು, ಆ ಕಡೆದು ಎರಡು. ಸೊ ಗುಣಿ ಗೊಬ್ಬರದ ಕೆಲಸ ಟಾನಿಕ್ ನಮ್ದು ಕೊಟ್ಟಿಲ್ಲ ಅಂದರು ಯಾವ ಮಟ್ಟಕ್ಕಿರುತ್ತೆ ಅನ್ನೋದಕ್ಕೆ ಒಂದು ನೈಜವಾದ ಉದಾಹರಣೆ. ಸೊ ಇಲ್ಲೇ ನಿಂತ್ಕೊಂಡು ನೋಡಿ ಫ್ಲಾಟ್ ಪೂರ್ತಿ. ಇದು 2 ತಿಂಗಳು ಅನಿಸುತ್ತೆ ಇದು ಅಷ್ಟೇ. ನಾಟಿ ಮಾಡಿ 2 ತಿಂಗಳು ಕೊನೆಗೆ ಹಾಕಿದ್ದು ಶುಂಠಿ. ಇದು 3 ತಿಂಗಳು ಆ ಕಡೆದು. ಅಟ್ಲೀಸ್ಟ್ ಈಗಾರು ಡ್ರೆಂಚಿಂಗ್ ಕೊಡೋಕ್ಕೆ ಹೇಳಿದ್ದೀನಿ, ನೋಡೋಣ ಏನು ಮಾಡ್ತಾರೆ. ಇರೋದು ಮಾತಾಡಬೇಕು. ಸೊ ನಮ್ಮದೇನು ಸ್ಪ್ರೇ ಡ್ರೆಂಚಿಂಗ್ ಏನೂ ಕೊಟ್ಟಿಲ್ಲ. ಸೊ 2 ತಿಂಗಳು ಶುಂಠಿ. ಸೊ ಏನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅವ್ರೇನೋ 2 ತಿಂಗಳು ಎಲ್ಲ ವರ್ಕಿತ್ತಂತೆ, ವರ್ಕಿಗೆ ಹೋಗಿದ್ರಂತೆ. ಸೊ ಅಲ್ಲಿವರೆಗೂ ಇದೆ ನೋಡಿ ಲಾಸ್ಟ್.
ಸೊ ಈ ರೀತಿ ಇರೋಂಥದ್ದು. ಸೊ ಇವ್ರಿಗೂ ಅಷ್ಟೇ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ನೋಡಿರಬೇಕು, ದೊಡ್ಡ ಲಾರಿಯಲ್ಲಿ ಇಳಿಸಿರೋದು 75 ಚೀಲ ಗುಣಿ ಗೊಬ್ಬರ ಇಳಿಸಿದ್ದೆ. ಸೊ ಎಲ್ಲ ರಿಸಲ್ಟ್ ಎಲ್ಲ ಕಣ್ಣೆದುರಿಗೆ ನಿಮಗೆ ಕಾಣಿಸ್ತೈತೆ, ಜಾಸ್ತಿ ಹೇಳೋ ಅವಶ್ಯಕತೆ ಏನೂ ಇಲ್ಲ ಅನಿಸುತ್ತೆ. ಸೊ ಇವರು ನಮ್ಮದು ಗುಣಿ ಗೊಬ್ಬರದ ಜೊತೆ ಜೀವಾಣು ಗೊಬ್ಬರಗಳನ್ನ ಮಿಕ್ಸ್ ಮಾಡಿಲ್ಲ ನೋಡಿ. ಈ ಸೈಡು ಈ ಥರ ಎಲ್ಲ ಜಮೀನು ಹತ್ರ ಹೋದ್ರೂ ನಮಗೆ ಹೊಸ್ತಿದು. ಸೊ ಕಂಬಳಿ ಹುಳ ಟೈಪು ನೋಡಿ ಎಷ್ಟೊಂದಿದೆ ನೋಡಿ. ಅದು ಆ ಕಡೆದು 3 ತಿಂಗಳು ಶುಂಠಿ, ಇದು 2 ತಿಂಗಳು ಶುಂಠಿ. ವಾಟರ್ ಪ್ರಾಬ್ಲಮ್ ಆಗಿ ಇದು ಲೇಟಾಗಿ ಹಾಕಿದ್ರು. ಸೊ ಪೂರ್ತಿ ನಾನು ಹೇಳ್ದಂಗೆ ಸಾಯಿಲ್ ಟೆಸ್ಟಿಂಗ್ ಮಾಡಿಸಿ, ಇದು ಸಾಯಿಲ್ ಟೆಸ್ಟಿಂಗು ಮಾಡಿಸಿಲ್ಲ, ಜಸ್ಟ್ ಗುಣಿ ಗೊಬ್ಬರ ಮಾತ್ರ ಕೊಟ್ಟಿದ್ದು. ಸೊ ಸಾಯಿಲ್ ಟೆಸ್ಟಿಂಗ್ ಮಾಡಿಸಿ ಅದಕ್ಕೇನೇನು ಪ್ರಿಕಾಷನರಿ ತೊಗೋಬೇಕು ತೊಗೊಂಡು, ಸೊ ಎಲ್ಲ ರೆಡಿ ಮಾಡಿರೋಂಥ ಶುಂಠಿ ವಿಡಿಯೋನೂ ಐತೆ. ಇದು ಜಸ್ಟು ನಮ್ಮ ಗುಣಿ ಗೊಬ್ಬರ ಕೊಟ್ಟಿರೋಂಥದ್ದು, ಅಂಥ ಡೌನ್ ಏನಿಲ್ಲ. ಟಾನಿಕ್ ಏನೂ ಕೊಟ್ಟಿಲ್ಲ, ನಮ್ದು ಯಾವುದೋ ಡ್ರೆಂಚಿಂಗ್ ಕೊಟ್ಟಿಲ್ಲ. ಬಟ್ ನೆನ್ನೆ ಅಪ್ಲೋಡ್ ಮಾಡಿದ್ದೀನಲ್ಲ ವಿಡಿಯೋ, ಅದಕ್ಕೆ ಪೂರ್ತಿ ನಾನೇನು ಹೇಳಿದ್ದೀನ, ಗೊಬ್ಬರನೂ ಒಂದು ಬೆಡ್ಡಿಗೆ ಇಷ್ಟೇ ಕೊಡ್ಬೇಕಂದ್ರೆ ಅಷ್ಟೇ ಕೊಟ್ಟಿದ್ದಾರೆ ನೋಡಿ. ಈ ಕಡೆ ಎಲ್ಲ ಕಾಮನ್ ಅನಿಸುತ್ತೆ, ಇದು ಗುಡ್ಡೇನೇ ಇದೆ. ಸೊ ಇಲ್ಲಿಂದ ಈಗ 11 ಎಕರೆ ಫ್ಲ್ಯಾಟ್ ನೋಡೋಕೆ ಹೋಗ್ತಾ ಇದ್ದೀನಿ ಒಂದು. ಸೊ ನೋಡೋಣ, ಅದಕ್ಕೆ ನಮ್ಮ ಗುಣಿ ಗೊಬ್ಬರನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಅವ್ರ ಮೆಥಡಲ್ಲಿ ಮಾಡಿದರು. ಏನೋ ಪ್ರಾಬ್ಲಮ್ ಆಗೈತೆ ಅಂತ ಫೋನ್ ಮಾಡಿದರು, ಬಂದಾಗ ಹೇಳಿ ಸರ್ ನಮ್ಮದು ನೋಡೋರಂತೆ ಅಂತ ಹೇಳಿದರು. ಸೊ ನೋಡಲಿಕ್ಕೆ ಅಂತಲೇ ಹೋಗ್ತಾ ಇದ್ದೀನಿ. ಓಕೆ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ.